ಸಣ್ಣ ಕತಿ ಹೇಳ್ತೀನಿ, ಸಮಯ ಇದ್ದಂತವ್ರು ಕೇಳ್ರಿ. ಇದ್ರ ಸಾರಾಂಶ ಭಾಳ ಚಂದ ಐತಿ. ಏನ್ಪಾ ಅಂದ್ರ, ಒಂದ್ ಊರಾಗ ಒಬ್ಬ ರಾಜ ಇರ್ತಾನಂತ. ರಾಜಾಗ ನಾಲ್ಕ್ ಮಂದಿ ಹೆಂಡತ್ಯಾರ ಇರ್ತಾರಂತ. ನಾಲ್ಕನೇ ಹೆಂಡತಿ ಮ್ಯಾಲ ರಾಜಂಗ ಬಹಳ ಪ್ರೀತಿ ಇರ್ತದಂತ. ಹಂಗ ಮೂರನೇ ಹೆಂಡತಿ ಮ್ಯಾಲ್ನು ಪ್ರೀತಿ ಇರ್ತದಂತ, ಎರಡನೇ ಹೆಂಡತಿ ಮ್ಯಾಲ್ನು ಪ್ರೀತಿ ಬಾಳ ಇರ್ತದಂತ. ಆದ್ರೆ ಒಂದನೇ ಹೆಂಡತಿ ಬಗ್ಗೆ ತಾತ್ಸರ್ಯ ಮನೋಭಾವನೆ ಇರ್ತದಂತ. ಈಗ ನಾನು ಬಿಟ್ಟು ಹೋಗಲ್ಲ ಅನ್ನೋ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಇರ್ತತಿ. ಹಂಗಾಗಿ ಲೀನಿಯನ್ಸಿ ಸಿಕ್ಕಿರ್ತತಿ ರಾಜಂಗ ಮೊದಲನೇ ಹೆಂಡತಿ ಮ್ಯಾಲ ಅಷ್ಟಕ್ಕಷ್ಟ ಪ್ರೀತಿ. ಹಿಂಗಿರುವಾಗ ಒಂದಿನ ಏನಾಗುತ್ತಂದ್ರ, ರಾಜನಿಗ ಮಾರಣಾಂತಿಕ ಕಾಯಿಲೆ ಬಂದ್ಬಿಡ್ತದಂತ. ಹಂಗಾಗಿ ದಿನೇ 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 ರಾಜನ ಆರೋಗ್ಯ ಕೆಡ್ತಾ ಹೋಗ್ತೈತಂತ. ಹಿಂಗಿರುವಾಗ ರಾಜ ಏನ್ ಮಾಡ್ತಾನಂತ, ಇನ್ನೇನ್ ನಾನು ಹೆಚ್ಚು ದಿನ ಬದುಕಂಗಿಲ್ಲ, ನನ್ನ ಜೊತೆಗೆ ನನ್ನ ಹೆಂಡತಿನೂ ಪ್ರೀತಿಯ ಹೆಂಡತಿನ ಇಲ್ಲಿಂದ ಕರ್ಕೊಂಡು ಹೋಗೋಣ ಇಹ ಲೋಕಕ್ಕೆ ಬಿಟ್ಟು ಅಂತ ಹೇಳಿ ಡಿಸೈಡ್ ಮಾಡಿ ನಾಲ್ಕನೇ ಪ್ರೀತಿಯ ಹೆಂಡತಿನ ಕರೆಸ್ತಾರಂತ. ಕರೆಸ್ದಾಗ ಆಕಿ ಹೇಳ್ತಾಳಂತ, ನೋಡ್ರಿ, ನೀವು ನನ್ ಭಾಳ ಇಷ್ಟಪಡ್ತೀರಿ ಖರೆ, ನಾನು ನಿಮ್ಮನ್ನ ಭಾಳ ಇಷ್ಟಪಡ್ತೀನಿ, ಆದ್ರ ನಿಮ್ಮ ಜೊತೆ ನಾನು ಸಹಗಮನ ಮಾಡಲ್ಲ ಅಂತ ಹೇಳಿ ಕಡ್ಡಿ ಮುರಿದಂಗೆ ಹೇಳಿ ಹೋಗ್ಬಿಡ್ತಾಳಂತ. ಹಿಂಗಿರುವಾಗ ಮೂರನೇ ಹೆಂಡತಿ ಬರ್ತಾಳ. ಮೂರನೇ ಹೆಂಡತಿನೂ ಕೂಡ, ನೋಡ್ರಿ, ನಾನ್ ನಿಮ್ಮನ್ನ ಇಷ್ಟಪಡ್ತೀನಿ, ನೀವು ನನ್ನ ಇಷ್ಟಪಡ್ತೀರಿ, ಆದ್ರೆ ನೀವು ಸತ್ತ ಮೇಲೆ ನಾನು ನಿಮ್ ಜೊತೆ ಬರಲ್ಲ, ನಾನು ಎರಡನೇ ಮದ್ವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಆಕಿನೂ ಹೊರಟು ಹೋಗ್ಬಿಡ್ತಾಳ. ಹಂಗ ಇರುವಾಗ ಎರಡನೇ ಹೆಂಡತಿ ಬರ್ತಾಳ. ಎರಡನೇ ಹೆಂಡತಿ ಬಂದ್ ಹೇಳ್ತಾಳ, ನೋಡ್ರಿ, ಧೈರ್ಯ ತಂದ್ಕೋರಿ, ನಾನು ನಿಮ್ ಜೊತೆ ಕೊನೆವರೆಗೂ ಇರ್ತೀನಿ, ಕೊನೆ ಗಳಿಗೆವರೆಗೂ ಇರ್ತೀನಿ, ಸ್ಮಶಾನದವರೆಗೂ ಬರ್ತೀನಿ, ಆದ್ರೆ ನೀವು ಸತ್ತ ಮೇಲೆ ನಿಮ್ ಜೊತೆ ಸಹಗಮನ ಮಾಡಲ್ಲ ಅಂತ ಆಕಿನೂ ಕೂಡ ಹೇಳಿ ಹೋಗ್ಬಿಡ್ತಾಳೆ. ಇನ್ನು ಕೊನೆಯದಾಗ ಉಳ್ದಕ್ಕೆ ಮೊದಲನೇ ಹೆಂಡತಿ, ಆಕಿನ ಬಗ್ಗೆ ರಾಜನ್ ತಾತ್ಸರ್ಯ ಮನೋಭಾವನೆ ಇತ್ತಲ್ಲ, ಆಕಿ ಬರ್ತಾಳೆ. ನೋಡ್ರಿ, ನೀವು ಸತ್ತ ಮೇಲೂ ನಿಮ್ ಜೊತೆಗೆ ನಾನು ಬರ್ತೀನಿ, ನಿಮ್ ಜೊತೆ ಸಹಗಮನ ಮಾಡ್ತೀನಿ ಅಂತ ಹೇಳ್ತಾಳಂತ. ಅಂದ್ರೆ ಯಾರಪ್ಪ ಇವರು ಒಂದನೇ ಹೆಂಡತಿ, ಎರಡನೇ ಹೆಂಡತಿ, ಮೂರನೇ ಹೆಂಡತಿ, ನಾಲ್ಕನೇ ಹೆಂಡತಿ ಅಂದ್ರೆ, ನಾಲ್ಕನೇ ಹೆಂಡತಿ ನಮ್ಮ ಶರೀರ, ನಾವು ಸತ್ತ ಮೇಲೆ ಅದು ನಮ್ಮ ಜೊತೆ ಬರಲ್ಲ. ಇನ್ನ ಮೂರನೇ ಹೆಂಡತಿ ಯಾರಪ್ಪ ಅಂದ್ರೆ, ನಾವು ಗಳಿಸಿರುವಂತ ಆಸ್ತಿ, ಅಂತಸ್ತು, ಹಣ, ಐಶ್ವರ್ಯ ಎಲ್ಲವೂ ನಾವು ಸತ್ತ ಮೇಲೆ ಅದನ್ನ ಬೇರೆದವ್ರು ಅನುಭವಿಸ್ತಾರೆ. ಇನ್ನ ಎರಡನೇ ಹೆಂಡತಿ ಯಾರು? ನೀವು ಸತ್ತ ಮೇಲೆ ನಿಮ್ ಕೊನೆವರೆಗೂ ಸ್ಮಶಾನದವರೆಗೂ ಬರ್ತೀನಿ ಅಂತ ಹೇಳಿದ್ಲಲ್ಲ, ಆಕೆ ನಮ್ಮ ಬಂಧು ಮಿತ್ರರು, ನಮ್ಮ ತಾಯಿ ತಂದೆ ಸಂಬಂಧಿಕರು, ನಮ್ಮ ಹೆಂಡತಿ ಎಲ್ಲವರು, ಕುಲ ಬಾಂಧವರು ಅಂದ್ಕೊಳ್ರಿ, ನಮ್ಮ ಸ್ಮಶಾನದವರೆಗೂ ಬಂದು ಬೀಳ್ಕೊಡ್ತಾರ, ಆದ್ರೆ ನಮ್ಮ ಜೊತೆಗೆ ಬರಲ್ಲ. ಇನ್ನು ಮೊದಲನೇ ಹೆಂಡತಿ ನಮ್ಮ ಜೊತೆ ಕೊನೆವರೆಗೂ ಬರ್ತೀನಿ ಅಂದ್ಲಲ್ಲ, ಅವರೇ ಯಾರು ಅಂದ್ರೆ ಅದುವೇ ನಮ್ಮ ಆತ್ಮ. ನಮ್ಮ ಆತ್ಮ ಸಂತೃಪ್ತವಾಗಿಡ್ಬೇಕು ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಆತ್ಮಕ್ಕೆ ಆನಂದವನ್ನ ನೀಡಬೇಕು, ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಅಂತ ಯಾಕಂತೀವಿ ಅಂತಂದ್ರೆ, ಕೊನೆ ಗಳಿಗೆವರೆಗೂ ನಮ್ಮ ಜೊತೆಗೆ ಬರೋದು, ಕೊನೆವರೆಗೂ ನಮ್ಮ ಜೊತೆಗೆ ಇರೋದು ನಮ್ಮ ಆತ್ಮ ಮಾತ್ರ ನಮ್ಮ ಜೊತೆಗಿರುತ್ತೆ, ಬೇರೆ ಇನ್ನೇನು ಅಲ್ಲ. ಅದಕ್ಕೆ ಹೇಳೋದು ಆತ್ಮಕ್ಕೆ ಸಂತೃಪ್ತಿ ಇರ್ಬೇಕಂತ ಹೇಳಿ. ನೀವು ಎಷ್ಟೇ ಗಳಿಸಿದ್ರು, ಎಷ್ಟೇ ಆಸ್ತಿ ಅಂತಸ್ತು, ನಿಮ್ಮ ಹೆಂಡತಿ ಏನೇ ಇದ್ರೂ ಕೂಡ ನಶ್ವರ ಇಲ್ಲಿ. ಆದ್ರೆ ನೀವು ಮಾಡಿರುವಂತಹ ಪಾಪ ಪುಣ್ಯ ಕರ್ಮ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಆತ್ಮ ಸಂತೃಪ್ತವಾಗಿದ್ರೆ ಅದಕ್ಕಿಂತ ಹೆಚ್ಚಿನ ಆನಂದ ಇನ್ನೊಂದು ಯಾವುದೂ ಇಲ್ಲ. ಆಸ್ತಿ ಅಂತಸ್ತಿನ ಹಿಂದೆ ಬಿದ್ದು ನಿಮ್ಮ ಆತ್ಮದ ಬಗ್ಗೆ ಗೌರವ ಕೊಡದೇ ಇರೋರ ಜೊತೆ ಇರಾಕ್ ಹೋಗ್ಬೇಡ್ರಿ. ಅಂತ ಸಂಬಂಧ ಬಿಟ್ಟು ಆತ್ಮ ಗೌರವ ಎಲ್ಲಿರುತ್ತೆ ಅಲ್ಲಿ ಬದುಕಿ, ಆತ್ಮಕ್ಕೆ ಸಂತೋಷ ಇಡಿ ಎನ್ನುವಂಥದ್ದು ಇದರ ಕಥೆಯ ಸಾರಾಂಶ. ಹೆಂಗಿತ್ತು?